ಎಷ್ಟೋ ದಿನ ಆಗಿತ್ತು ಗಿಡಗಳನ್ನ ಕೇರ್ ಮಾಡಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗಿಡಕ್ಕೆ. ಫ್ರೆಂಡ್ಸ್, ಒಳಗೆ ನಾಲ್ಕು ಮೂಲೆ ಗೋಡೆ ಮಧ್ಯೆ ಕೂತು ಕೂತು ತುಂಬ ಬೇಜಾರಾಗಿದೆ ನನಗಂತೂ. ಇನ್ನೇನು ಸ್ಕ್ಯಾನಿಂಗ್ ಹೋಗ್ತೀವಲ್ವಾ, ನೀರಿನ ಅಂಶ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಆಗುತ್ತಂತೆ. ಅದಕ್ಕೆ ಒಂದೊಂದು ಅವರ್ಗೆ ಒಂದೊಂದು ಗ್ಲಾಸ್ ಅಂತ ಲೆಕ್ಕ ಹಾಕೊಂಡು 8 ಅವರ್ಗೆ 8 ಗ್ಲಾಸು ಕಂಪಲ್ಸರಿಯಾಗಿ ನಾನು ನೀರನ್ನು ಕುಡಿತಾ ಬರ್ತೀನಿ. ಯಶೋ, ರಾಷ್ಟ್ರೀಯ ಹಣ್ಣು ಯಾವ್ದಮ್ಮ? ಹಾಂ, ಮಾವಿನ. ವಾವನ್ ವಾ. 2 ದಿನದಿಂದ ಬೇಜಾರಾಗ್ತಾ ಇದೆ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಇಲ್ಲ. ಈ ಟೈಮಲ್ಲೇ ನನ್ನ ಹಸ್ಬೆಂಡ್ ಇಲ್ಲ ಅಂದರೆ ಸಖತ್ತು ಬೇಜಾರಾಗುತ್ತೆ. ನಾನು ಬರ್ತೀನಿ, ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇರ್ತಾರೆ. ಅವ್ರಿಲ್ಲದ ಹೆಣ್ಮಕ್ಳು, ಅಮ್ಮ, ನಾನು, ಮಕ್ಕಳು ಅಷ್ಟೇ ಜನ. ನನ್ನ ತಮ್ಮ ಇರೋದ್ರಿಂದ ಅಷ್ಟೇ ಜನ ಇರೋದ್ರಿಂದ ಯಾವ ಟೈಮಲ್ಲಿ ಏನಾಗ್ಬಿಡುತ್ತೋ ಅಂತ ಒಂಥರ ಕೈಕಾಲೇ ಆಡ್ದಂಗೆ ಇದಾಗ್ಬಿಡುತ್ತೆ. ನಮ್ಮ ಅಮ್ಮನ ಸಹಿತ ಮೊದಲೇ ತುಂಬ ಟೆನ್ಷನ್ ಪಾರ್ಟಿ ಅಂತಲೇ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಮಾಡಿದ್ದಾಯಿತು. ಇವತ್ತು ಸೋಮವಾರ ಅಲ್ಲ, ಸಿಂಪಲಾಗಿ ಪೂಜೆ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿದ್ದಾಯಿತು. ಹೊರಗಡೆ ಬಂದಿದ್ದೀನಿ ಫ್ರೆಂಡ್ಸ್. ದಿನ ಒಳಗಡೆ ಇದ್ದು ಇದ್ದು ಬೇಜಾರು, ಅದಕ್ಕೆ ಇವತ್ತು ಹೊರಗಡೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಹೊರಗಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಶು ನೋಡಿ ಕೂಗ್ತಾ ಇದ್ದಾಳೆ, ಕೆಳಗಡೆ ಆಟ ಆಡೋದಕ್ಕೆ ಹೋಗಿದ್ದಾಳೆ. ನಾನು ಸ್ನಾನ ಮಾಡ್ಕೊಳ್ತಿದ್ದಲ್ವ, ಅದಕ್ಕೆ ಸ್ವಲ್ಪ ಔಟ್ ಸೈಡ್ ಸಾಗರ್ ಜೊತೆ ಕಳಿಸಿದ್ದೆ. ಸ್ವಲ್ಪ ಮೋಡ ಥರ ಆಗಿದೆ ಫ್ರೆಂಡ್ಸ್. ಎಲ್ಲೋ ಬೇರೆ ಕಡೆ ಮಳೆ ಬರ್ತಿರ್ಬೋದು, ಈ ಕಡೆ ಅಂತೂ ಎಲೆಕ್ಟ್ರಾನಿಕ್ ಸಿಟಿ ಸೈಡು, ಬೊಮ್ಮಸಂದ್ರ ಸೈಡು ಮಳೆ ಬರ್ತಾ ಇಲ್ಲ. ಮೋಡ ಆಗಿದೆ, ಸ್ವಲ್ಪ ಮೋಡ ಥರ ಆಗಿದೆ. ಮಳೆ ಬರೋಂಗೆ ಕಾಣ್ತಿಲ್ಲ, ಆದರೆ ಮೋಡ ಮಾತ್ರ ಆಗಿದೆ ಅಷ್ಟೇ. ಬಿಸಿಲೇನು ಬರ್ತಾ ಇಲ್ಲ. ಇವಾಗ ಸ್ವಲ್ಪ ಇಲ್ಲೇ ಗಿಡಗಳು ನೋಡ್ಕೊತಾ ಇದ್ದೆ. ಗಿಡಗಳು ಯಾವ್ಯಾವ ಚೆನ್ನಾಗಿದ್ದಾವೆ, ಬೆಳೆದಿದ್ದಾವೆ ಏನೋ ಅಂತ. ಎಷ್ಟೋ ದಿನ ಆಗಿತ್ತು ಗಿಡಗಳನ್ನ ಕೇರ್ ಮಾಡಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗಿಡಕ್ಕೆ. ಇವಾಗ ಸ್ವಲ್ಪ ನಾನು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಒಳಗೆ ನಾಲ್ಕು ಮೂಲೆ ಗೋಡೆ ಮಧ್ಯೆ ಕೂತು ಕೂತು ತುಂಬ ಬೇಜಾರಾಗಿದೆ ನನಗಂತೂ. ಒಳಗೆ ಇರಬೇಕು, ಹೊರಗೆಲ್ಲೂ ಹೋಗೋ ಹಾಗಿಲ್ಲ ಈ ಟೈಮಲ್ಲಿ, ಅದೊಂದೇ ಬೇಜಾರಲ್ವಾ. ಜರ್ನಿನೂ ಸಹಿತ ಜಾಸ್ತಿ ಮಾಡೋ ಹಾಗಿಲ್ಲ, ಅದೊಂದೇ ಬೇಜಾರು. ಅದಕ್ಕೋಸ್ಕರನೇ ಸ್ವಲ್ಪ ಹೊರಗಡೆ ಬಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದೆ ಸ್ವಲ್ಪನಾದರೂ ಸ್ವಲ್ಪ ಸ್ವಲ್ಪ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ ಹೊರಗಡೆ ಎಷ್ಟು ಮೋಡ ಆಗಿದೆ ಅಂತ, ತುಂಬ ಮೋಡ ಆಗಿದೆ. ಮಳೆ ಬರೋ ಥರ ಕಾಣಲ್ಲ, ಮಧ್ಯಾಹ್ನ ಮೇಲೆ ಬರ್ಬೋದು ಅನ್ಕೋತೀನಿ, ನೋಡೋಣ. ಮಧ್ಯಾಹ್ನ ಮೇಲೆ ಇಲ್ಲ ಸಂಜೆ ಟೈಮ್ ಬರ್ಬೋದು. ನಿನ್ನೆ ಅಂತೂ ಮಳೆ ಬರೋ ಥರನೇ ಆಗಿತ್ತು, ಮಳೆ ಬಂದೇ ಇಲ್ಲ. ನಾನಂತೂ ಎಲ್ಲ ಕೆಲಸನೂ ಸಹಿತ ಮಳೆ ಬರುತ್ತೆ ಅಂತ ಬೇಗ ಬೇಗ ಮಾಡಿಕೊಂಡೆ, ಆದರೆ ಮಳೆ ಬರಲಿಲ್ಲ. ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು ಫ್ರೆಂಡ್ಸ್. ಸಾಂಬಾರಿದೆ, ಬರೀ ರೈಸ್ ಮಾಡ್ಕೋಬೇಕಷ್ಟೇ. ಚಿನ್ನಿ ಈಗ ಬಂದೆ ನಮ್ಮ ಯಶು ನಾನು ಮಾತಾಡ್ತಿರ್ಬೇಕಾದ್ರೆ ಬಂದಿದ್ದಾಳೆ. ಪಾಪ ಅಲ್ಲಿ ಇರೋಕ್ಕಾಗಲಿಲ್ಲ ಅವಳಿಗೆ, ಮಲ್ಗೋ ಟೈಮ್ ಅಲ್ವಾ, ಅದಕ್ಕೆ ಬಂದುಬಿಟ್ಟಿದ್ದಾಳೆ. ಚಿನ್ನಿ ಮಲ್ಕತಿ, ಹಾಲು ಕುಡ್ದು ಬಾಯಿ.
ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಯಶು ಯಾವ ರೀತಿಯಾಗಿ ಪೂಜೆ ಮಾಡ್ತಿದ್ದಾಳೆ ಅಂತ. ಅವಳಿಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ, ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಶುಗೆ ಯಾರ ಮನೇಲಿ ಅಕ್ಕಪಕ್ಕ ಮನೆ ಕ್ಲೋಸ್ ಆಗಿದ್ದಾರೆ ಅವ್ರ ಮನೇಲಿ ಪೂಜೆ ಮಾಡಿದರೆ ಸಾಕು, ಅಲ್ಲೂ ಹೋಗಿ ಪೂಜೆ ಮಾಡ್ತಾಳಂತೆ. ಹೇಳ್ತಾ ಇರ್ತಾಳೆ, ನಿನ್ನ ಮಗಳು ಏನು ಬುದ್ಧಿವಂತೆ, ಚೆನ್ನಾಗಿ ಪೂಜೆ ಮಾಡ್ತಿದ್ರೆ ನಾನು ಪೂಜೆ ಮಾಡ್ತೀನಿ ಅಂತ. ಪೂಜೆ ಮಾಡಿಬಿಟ್ಟು ನೀಟಾಗಿ ಗಂಧದ ಕಡ್ಡಿ ಎಲ್ಲ ಸಿಗಿಸ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಪೂಜೆ ಚೆನ್ನಾಗಿ ಮಾಡ್ತಾಳೆ ನೋಡಿ, ನೋಡ್ತಿರ್ಬೋದು ಕೈಯೆಲ್ಲ ಹಿಡ್ಕೊಂಡು ನಾವು ಯಾವ ರೀತಿ ಮಾಡ್ತೀವಿ ಅದನ್ನು ನೋಡ್ಕೊಂಡ್ಬಿಟ್ಟು ಮಾಡ್ತಾ ಇರ್ತಾಳೆ. ನಮ್ಮ ಅಮ್ಮಂಗೆ ಬೈ ಎಲ್ಲಿ ಚುಚ್ಕೊಂಡ್ಬಿಡ್ತಾಳೆ ಅಂತ ನೋಡಿ.
ಕತ್ತು ಬಗ್ಗಿಸ್ಕೊಂಡು ಕಣ್ಣು ಮುಚ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಈ ರೀತಿ ಮಾಡ್ತಾ ಇದ್ದಾಳೆ. ನಮ್ಮ ಅಮ್ಮನ ಹತ್ರ ಹೋಗ್ತಾ ಇರ್ತಾಳೆ ಚುಚ್ಚೋದಕ್ಕೆ ಅಂತ. ನಮ್ಮ ಅಮ್ಮ ಭಯ ಬಿದ್ಕೊಂಡು ಹಾಗೆ ಪಾಪ ಇದು ಮಾಡ್ತಾ ಇರ್ತಾರೆ ನೋಡಿ, ನಗ್ತಾ ಇದ್ದಾಳೆ. ಇವಾಗ ಸ್ವಲ್ಪ ನಾನು ಮಧ್ಯಾಹ್ನ ಊಟಕ್ಕೆ ರೈಸು ಸಾಂಬಾರು ಇದೆ ಅಲ್ವಾ ಫ್ರೆಂಡ್ಸ್, ಬೆಳಗ್ಗೆನೇ ಸಾಂಬಾರಿತ್ತು, ಅದಕ್ಕೋಸ್ಕರನೇ ಇಲ್ಲಿ ಸ್ವಲ್ಪ ಬೆಂಡೆಕಾಯಿ ಫ್ರೈಯನ್ನು ಮಾಡ್ಕೊಳ್ಳೋಣ ಅಂತ. ಬೆಂಡೆಕಾಯಿ ಫ್ರೈ ಅಂದರೆ ತುಂಬ ಇಷ್ಟ, ತುಂಬ ಸಿಂಪಲಾಗಿ ಆರಾಮ್ಸೆಗೆ ಮಾಡ್ಕೋಬೋದು. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಹಾಗೆ ತಿಳಿಸ್ಕೊಡ್ತೀನಿ. ಬೆಂಡೆಕಾಯಿ ಮುಂಚೆಲೇ ತೊಳೆದಿಟ್ಕೊಂಡಿದ್ದೆ, ಮಧ್ಯೆ ಮಧ್ಯೆ ಕಟ್ ಮಾಡ್ಕೋಬೇಕಾಗುತ್ತೆ, ಚೆನ್ನಾಗಿಲ್ಲ ಅಂತ ಅಂದರೆ ಬಿಸಾಕಬೇಕಾಗುತ್ತೆ. ಎಲ್ಲ ಬೆಂಡೆಕಾಯಿನೂ ಸಹಿತ ಒಂದು 4-5 ಇತ್ತು ಅಷ್ಟೇ, ಬೆಂಡೆಕಾಯಿ ಜಾಸ್ತಿ ಏನು ಇರಲಿಲ್ಲ, ಅಷ್ಟೇ ಸಾಕಾಗುತ್ತೆ. ನಾನು ಬೆಂಡೆಕಾಯಿ ಏನಾದ್ರು ಒಂದು 4-5 ಬೆಂಡೆಕಾಯಿ ಇದ್ದರೆ ಈ ರೀತಿ ರೈಸಿನ ಸೈಡ್ ಜೊತೆಗೆ ತುಂಬ ಸೈಡ್ಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಆಲೂಗೆಡ್ಡೆನೂ ಇತ್ತು ಅಲ್ವಾ, ಹೇಗಿದ್ರು ಆಲೂಗೆಡ್ಡೆನೂ ಸ್ವಲ್ಪ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ. ಆಲೂಗೆಡ್ಡೆ ತಿಂದರೆ ಏನೂ ಆಗೋದಿಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ತಿನ್ನಬಾರ್ದು ಅಂತಾರೆ, ವಾಯು ಪದಾರ್ಥ ಆಗಿಬಿಡುತ್ತೆ ಅಂತ ಜಾಸ್ತಿ ಏನು ತಿನ್ನೋದಿಲ್ಲ. ಇವತ್ತೇ ನಾನು ತಿಂತಾ ಇರೋದು ಆಲೂಗೆಡ್ಡೆ ಫ್ರೈ ಮಾಡ್ತಾ ಇರೋದು ಇವತ್ತು ಫಸ್ಟ್ ಟೈಮ್ ನಾನು. ಮಾಮೂಲಿ ನಾನು ಬೆಂಡೆಕಾಯಿ ಫ್ರೈ ಮಾಡ್ತಾ ಇರ್ತೀನಿ ಅವಾಗವಾಗ. ಇವಾಗ ಆಲೂಗೆಡ್ಡೆನೂ ಇತ್ತು ಅಲ್ವಾ, ಅದಕ್ಕೆ ಸ್ಲೈಸಾಗಿ ಅದು ಸಹಿತ ರೌಂಡಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ. ಮಗುಗೆ ಹಾಲು ಹೆಚ್ಚಾಗಬೇಕು ಅಂದರೆ ಬೆಳ್ಳುಳ್ಳಿ ಇವಾಗಿಂದಲೇ ನಾವು ತಿನ್ನಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಧನಿಯಾ ಪುಡಿ ಬದಲಿಗೆ ಗರಂ ಮಸಾಲ ಪುಡಿ ಹಾಕ್ಕೊಳ್ಳಿ, ಯಾಕೆಂತಂದರೆ ಗರಂ ಮಸಾಲ ಪುಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಧನಿಯಾ ಪುಡಿನೂ ಸಹಿತ ಹಾಕೋಬೋದು, ಮನೆದಾದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಳದಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋದು ಮರೆತು ಬಿಟ್ಟಿದ್ದೆ, ಇವಾಗ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ಮನೇಲಿ ಮಕ್ಕಳಿರೋದ್ರಿಂದ ಜಾಸ್ತಿನ ಹಾಕೋತಾ ಇಲ್ಲ, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಂಡು ಇವಾಗ ನಾವೇನು ಬೆಂಡೆಕಾಯಿ ಕಟ್ ಮಾಡ್ಕೊಂಡಿದ್ವಲ್ವ, ಅದರೊಳಗಡೆ ನಾನು ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿನ್ನೋದಕ್ಕಂತೂ ಸೂಪರು. ವೈಟ್ ರೈಸಿಗೆ, ತಿಳಿ ಸಾಂಬಾರಿಗೆ ಮತ್ತು ಬೇಳೆ ಸಾಂಬಾರು ಜೊತೆಗೆ ಸೈಡ್ಸಿಗೆ ತಿಂತಾಯಿದ್ರೆ ಒಂದ್ಸರಿ ಟ್ರೈ ಮಾಡಿ, ಇನ್ನೂ ಪದೇ ಪದೇ ನೀವೇ ತಿಂತಾ ಇರ್ತೀರ. ಮಕ್ಕಳಿಗೂ ಸಹಿತ ಈ ರೀತಿಯಾಗಿ ಲಂಚ್ ಬಾಕ್ಸಿಗೆ, ಟಿಫನ್ ಬಾಕ್ಸಿಗೆ, ಸೈಡ್ಸಿಗೆ ಕೊಟ್ಟರೆ ಚೆನ್ನಾಗಿ ತಿಂತಾರೆ, ಹೆಲ್ದಿಯಾಗಿರುತ್ತೆ. ಬೆಂಡೆಕಾಯಿ ಆಲೂಗೆಡ್ಡೆ ತಿನ್ನೋದ್ರಿಂದ ಮಕ್ಕಳು ಹೆಲ್ದಿಯಾಗಿ ಫುಡ್ಡನ್ನು ತಿಂತಾರೆ ಅಂತಲೇ ಹೇಳ್ಬೋದು. ಇದಕ್ಕೇನು ಆಯಿಲ್ ಜಾಸ್ತಿ ಬೇಕಾಗೋದಿಲ್ಲ, 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. 1 ಟೇಬಲ್ ಸ್ಪೂನಷ್ಟು ಆಯಿಲು. ಮತ್ತು ಇಲ್ಲಿ ಬೆಂಡೆಕಾಯಿನ ನೀಟಾಗಿ ಆಯಿಲ್ ಒಳಗಡೆ ಈ ರೀತಿ ಫ್ರೈ ಆಗೋ ಥರ ಇದು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೆಂಡೆಕಾಯಿ ಏನು ಮಸಾಲೆ ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ವ ಅದೆಲ್ಲನೂ ಸಹಿತ ಹಾಗೆ ಸ್ವಲ್ಪ ಎಣ್ಣೆಲಿ ಈ ರೀತಿಯಾಗಿ ಫ್ರೈ ಮಾಡಿ ಒಂದು ಸೈಡಿಗೆ ಇಟ್ಟಿದ್ದೀನಿ. ಆಲೂಗೆಡ್ಡೆ ಒಂದೇ ಒಂದು ಬೆಳ್ಳುಳ್ಳಿ, ಆವಾಗಲೇ ಹೇಳ್ದಂಗೆ ಒಂದೊಂದು ಬೆಳ್ಳುಳ್ಳಿನೂ ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಲೂಗೆಡ್ಡೆನೂ ಸಹಿತ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲನೂ ಸಹಿತ ನೀಟಾಗಿ ಹಾಕ್ಕೊಂಡು ಎಲ್ಲ ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಕಡೆ ಫ್ರೈ ಆದರೆ ಇನ್ನೊಂದು ಕಡೆ ಬೆಂದಿರೋದಿಲ್ಲ ಅಲ್ವಾ, ಅದಕ್ಕೆ ನೋಡ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ, ಕಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಎಲ್ಲ ಸೈಡು ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಹಸ್ಬೆಂಡ್ಗೂ ಅಷ್ಟೇ, ಎಲ್ಲರೂ ಏನಾದರೂ ಡ್ಯೂಟಿ ಹೋಗ್ತಾ ಇದ್ದರೆ ಈ ರೀತಿಯಾಗಿ ಮಾಡಿಕೊಡಿ ಸೈಡ್ಸಿಗೆ. ಮನೆಗೆ ಬಂದಾಗ ಈವ್ನಿಂಗಿಗಾದರೂ ಈ ರೀತಿ ಮಾಡಿಕೊಡ್ಬೋದು. ತುಂಬ ಹೆಲ್ದಿಯಾಗಿರೋ ಫುಡ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಸೂಪರಾಗಿದೆ ಮಾತ್ರ. ನೋಡ್ತಾ ಇದ್ದರೆ ಇನ್ನೂ ಒಂದ್ಸರಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಮಧ್ಯಾಹ್ನ ಊಟಕ್ಕೆ ಸೈಡ್ಸಿಗೆ ಬಂದುಬಿಟ್ಟು ಬೆಂಡೆಕಾಯಿ ಫ್ರೈ, ಆಲೂ ಫ್ರೈ ಮತ್ತು ಒಂದೇ ಒಂದು ಬೆಳ್ಳುಳ್ಳಿ ಫ್ರೈಯನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ ಊಟ ಮಾಡಬೇಕಾಗುತ್ತೆ ಫ್ರೆಂಡ್ಸ್. 1:30 ಆಗ್ತಾ ಬರ್ತಾ ಇದೆ. ಟ್ಯಾಬ್ಲೆಟ್ಸ್ ಕರೆಕ್ಟ್ ಟೈಮಿಗೆ ನುಂಗಬೇಕಲ್ವ, ನಾನು ಕರೆಕ್ಟ್ ಟೈಮಿಗೆ ಊಟ ಮಾಡಲೇಬೇಕಾಗುತ್ತೆ. ಬಿಸಿ ಬಿಸಿದೇ ಊಟ ಮಾಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಸ್ವಲ್ಪ ಬಿಸಿ ರೈಸನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ಸಾಂಬಾರು, ಆದಷ್ಟು ತರಕಾರಿ ಸಾಂಬಾರು, ಕಾಳು ಸಾಂಬಾರು, ಮೊಳಕೆ ಕಟ್ಟಿದ ಕಾಳು, ಅದೆಲ್ಲ ಪ್ರೋಟೀನ್ ಇರುವ ಪೌಷ್ಟಿಕಾಂಶ ತರಕಾರಿ ಆಗಲಿ ಮತ್ತು ಕಾಳುಗಳಾಗಲಿ ತಿನ್ನಬೇಕಾಗುತ್ತೆ. ಇವಾಗ ಎರಡು ಬೆಂಡೆಕಾಯಿ ಫ್ರೈ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಬೆಳ್ಳುಳ್ಳಿದು ಫ್ರೈ ಹಾಕ್ಕೊಂಡಿದ್ದೀನಿ, ಆಲೂ ಫ್ರೈ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ನಮ್ಮ ಮನೇಲಿ ಬೇಕಲ್ವ, ಅದಕ್ಕೆ ಅಮ್ಮಂಗೆ, ಸಾಗರರಿಗೆ ಎಲ್ರಿಗೂ ಬೇಕು, ಯಶಿಗೂ ಬೇಕು. 4 ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಜೀರ್ಣಶಕ್ತಿ ಬೇಗ ಆಗುತ್ತೆ ನೋಡಿ. ಮಧ್ಯಾಹ್ನ ಊಟಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇದೆಲ್ಲ ತಿಂದ್ಬಿಟ್ರಂತೂ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಇವಾಗ ಸ್ವಲ್ಪ ನಾನು ಪಾತ್ರೆ ತೊಳೆಯೋಕೆ ಹೋಗಬೇಕು. ಪಾತ್ರೆ ಇದೆ, ಸ್ವಲ್ಪ ಪಾತ್ರೆ ತೊಳೆಯೋಣ ಅಂತ. ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ, ರೆಸ್ಟ್ ಮಾಡಿದ್ದೆ, ಚೆನ್ನಾಗಿ ರೆಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಹಾಗೆ ನೀರನ್ನು ಕುಡ್ಕೊಂಬಿಡೋಣ ಅಂತ. ಅವಾಗವಾಗ ನೀರು ಕುಡಿತಾ ಇರಬೇಕಂತೆ ಈ ಟೈಮಲ್ಲಿ. ಇನ್ನೇನು ಸ್ಕ್ಯಾನಿಂಗ್ ಹೋಗ್ತೀವಲ್ವ, ನೀರಿನ ಅಂಶ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಆಗುತ್ತಂತೆ. ಅದಕ್ಕೆ ಸ್ವಲ್ಪ ಇತ್ತೀಚೆಗೆ ನಾನು ಸ್ವಲ್ಪ ಸ್ವಲ್ಪನೇ ಒಂದೊಂದು ಗ್ಲಾಸಷ್ಟು ಕುಡಿತಾ ಬರ್ತೀನಿ. ಒಂದು ದೊಡ್ಡ ಬಾಟಲ್ ಇಟ್ಕೊಂಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಾನು ಒಂದೊಂದು ಅವರ್ಗೆ ಒಂದೊಂದು ಗ್ಲಾಸ್ ಅಂತ ಲೆಕ್ಕ ಮಾಡ್ಕೊಂಡು ಕುಡಿತಾ ಬರ್ತೀನಿ. ಏನೂ ತೊಂದರೆ ಆಗೋದಿಲ್ಲ. ನೀವು ಎಷ್ಟು ಚೆನ್ನಾಗಿ ನೀರು ಕುಡಿತೀರೋ ಮಗು ಅಷ್ಟು ಚೆನ್ನಾಗಿ ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ಬಿಸಿನೀರು ಕುಡಿದ್ರೆ ಒಳ್ಳೆಯದು, ಸೆಕೆಗಾಲ ಅಲ್ವಾ, ಸ್ವಲ್ಪ ತಣ್ಣೀರನ್ನೇ ಕುಡಿತೀನಿ. ಆಮೇಲೆ ಡೆಲಿವರಿ ಆದ ನಂತರ ಮಾಮೂಲಿ ಬಿಸಿನೀರನ್ನೇ ಕುಡಿಬೇಕಾಗುತ್ತೆ. ಇವಾಗ ಸ್ವಲ್ಪ ನಾನು ಊಟ ಆಗಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಅದು ಬಿಟ್ಟರೆ ಮಾಮೂಲಿ ಟೈಮಲ್ಲೂ ಒಂದೊಂದು ಗ್ಲಾಸು, ಒಂದೊಂದು ಅವರ್ಗೆ ಒಂದೊಂದು ಗ್ಲಾಸ್ ಅಂತ ಲೆಕ್ಕ ಹಾಕ್ಕೊಂಡು 8 ಅವರ್ಗೆ 8 ಗ್ಲಾಸು ಕಂಪಲ್ಸರಿಯಾಗಿ ನಾನು ನೀರನ್ನು ಕುಡಿತಾ ಬರ್ತೀನಿ. ಚಳಿಗಾಲ ಆಗಿದ್ರೆ ಅಷ್ಟೊಂದು ಕುಡಿಯೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಇವಾಗ ಬೇಸಿಗೆಗಾಲ ಅಲ್ವಾ, ತುಂಬ ಸೆಕೆ ಸೆಕೆ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಯಾವಾಗಲೂ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಔಟ್ಸೈಡು ಸಹಿತ ನಾನು ಜಾಸ್ತಿ ಜ್ಯೂಸ್ ಏನೂ ತರಿಸ್ಕೊಂಡು ಕುಡಿಯೋದಿಲ್ಲ. ಜ್ಯೂಸ್ ಬದಲಿಗೆ ನೀವು ನೀರು ಕುಡಿದ್ರೇ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತಂತೆ ನಾರ್ಮಲ್ ಡೆಲಿವರಿಗೆ. ನನಗೆ ಇವಾಗ 9 ಮಂತ್ 8 ಮಂತ್ ಕಂಪ್ಲೀಟಾಗಿ 9 ಮಂತಿಗೆ ಬೀಳುತ್ತೆ. ಆವಾಗ ನನಗೆ ನೀರಿನ ಅಂಶ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಯಾಕೆ ಅಂತಂದರೆ ನಾರ್ಮಲ್ ಡೆಲಿವರಿಗೆ ನೀರಿನ ಅಂಶ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಾಗಿ ನೀರು ಕುಡಿತಾ ಬರ್ತಾ ಇದ್ದೀನಿ. 8 ಅವರ್ಗೆ 8 ಗ್ಲಾಸಷ್ಟು ನೀರನ್ನು ಕುಡಿತಾ ಇರ್ತೀನಿ. ಪ್ರೆಗ್ನೆನ್ಸಿ ಅವರು ಯಾರಾದ್ರು ನೋಡ್ತಾ ಇದ್ದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಗೊತ್ತಿರೋದಿಲ್ಲ, ಫಸ್ಟ್ ಫಸ್ಟ್ ಪ್ರೆಗ್ನೆನ್ಸಿ ಇರೋರಿಗೆ ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ. ಮತ್ತು ನಿಮ್ಮ ಫ್ಯಾಮಿಲಿಗೂ ಸಹಿತ ಹೇಳಿ, ಈ ರೀತಿ ಪ್ರೆಗ್ನೆನ್ಸಿ ಅವರಿದ್ದರೆ ಫ್ಯಾಮಿಲಿಗೂ ಸಹಿತ ಹೇಳಿ. ಒಬ್ಬರು ಡಾಕ್ಟರ್ ಹೇಳ್ತಾರೆ, ಒಬ್ಬರು ಡಾಕ್ಟರ್ ಹೇಳೋದಿಲ್ಲ. ಇದೆಲ್ಲ ಫುಲ್ಲು ಡೀಟೇಲಾಗಿ ಡಾಕ್ಟರ್ ಏನು ಹೇಳೋದಿಲ್ಲ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಏನೇನು ಎಕ್ಸ್ಪೀರಿಯೆನ್ಸ್ ಆಗಿತ್ತು ನೋಡಿ, ಅದೆಲ್ಲನೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ, ಹೆಲ್ಪ್ಫುಲ್ ಆಗುತ್ತೆ ಅಂತ. ಜಾಸ್ತಿ ಹೆಚ್ಚಾಗಿ ನೀರು ಕುಡಿಬೇಕಾಗುತ್ತೆ. ನಾರ್ಮಲ್ ಡೆಲಿವರಿ ಆಗಲಿ ಸಿಸರಿಂಗ್ ಆಗಲಿ ಮಗು ಚೆನ್ನಾಗಿ ಇರಬೇಕು ಅಂತಂದರೆ ನೀವು ನೀರನ್ನು ಕುಡಿಬೇಕಾಗುತ್ತೆ. ನೀರು ಕುಡಿದಷ್ಟು ಮಗು ತೇಲಾಡುತ್ತೆ. ಇಲ್ಲ ಅಂತಂದರೆ ಮಗು ಮೇಲೆ ಕಸ ಎಲ್ಲ, ನಾವೇನೇನು ತಿಂದಿರ್ತೀವಿ ಅದು ಕಸ ಎಲ್ಲ ಬಿದ್ದು ಬಿಟ್ಟು ಮಗುಗೆ ಆರೋಗ್ಯ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರನೇ ಚೆನ್ನಾಗಿ ಆದಷ್ಟು ನೀರು ಕುಡಿಬೇಕಾಗುತ್ತೆ. ಇವಾಗ ನೀರು ಅವಾಗವಾಗ ಕೈಲಿ ಇಟ್ಕೊಂಡಿರ್ತೀನಿ. ನಾನು ರೂಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಫುಲ್ಲು ತುಂಬಿಸ್ಕೊಂಡ್ಬಿಟ್ಟು ಸಾಗರ್ಗೆ ಹೇಳ್ತಾ ಇರ್ತೀನಿ, ನೀರು ತೊಗೊಂಬ ನೀರು ತೊಗೊಂಬ ಅಂತ. ಖಾಲಿ ಆದಾಗಲೆಲ್ಲ ನೀರು ತೊಗೊಂಬ ಅಂತ ಅವ್ನು ತಂದು ಕೊಡ್ತಾ ಇರ್ತೀನಿ. ನೈಟು ಹೊತ್ತು ಅಷ್ಟೇ ಆವಾಗ ಎದ್ದೆದ್ದು ನಾನು ನೀರನ್ನು ಕುಡಿತಾ ಇರ್ತೀನಿ. ನೀರು ಎಷ್ಟು ಕುಡಿತೀವೋ ವಾಶ್ರೂಮ್ಗೂ ಸಹಿತ ನಾವು ಅಷ್ಟೇ ಹೋಗ್ತೀವಿ ಅಂತಲೇ ಹೇಳ್ಬೋದು. ಜಾಸ್ತಿ ಹೋಗ್ತೀನಿ ಇತ್ತೀಚೆಗೆ, ಪ್ರೆಗ್ನೆನ್ಸಿ 9 ಮಂತ್ ಆಗ್ತಾ ಬರ್ತಿದೆ ಅಲ್ವಾ, ಜಾಸ್ತಿ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಏನಾಗೋದಿಲ್ಲ, ಆದಷ್ಟು ಜಾಸ್ತಿ ಹೋದ್ರೇ ಒಳ್ಳೇದು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಬೇಗ ಬೇಗನೆ ಪಾತ್ರೆ ತೊಳೆಯೋಣ. ಅಡುಗೆನೂ ಸಹಿತ ಅಮ್ಮಂಗೆ ಒಪ್ಪಿಸ್ಬಿಟ್ಟಿದ್ದೀನಿ. ದಿನಾ ನನಗಂತೂ ಅಡುಗೆ ಮಾಡೋದಕ್ಕೆ ಬೇಜಾರು, ಸಾಂಬಾರು ಏನು ಮಾಡೋದು ಅಂತ ಬೇಜಾರಾಗುತ್ತೆ. ಅದಕ್ಕೆ ಅಮ್ಮನೇ ಅಡುಗೆ ಮಾಡು ಅಂತ ಅಮ್ಮಂಗೆ ಅಡುಗೆ ಒಪ್ಪಿಸಿದ್ದೀನಿ. ಬಂದಾದಮೇಲೆ ಅಮ್ಮ ಅಡುಗೆ ಮಾಡ್ತವೆ, ಏನು ಮಾಡ್ತವೆ ಏನೋ ಗೊತ್ತಿಲ್ಲ ನನಗೆ. ಅವ್ರು ಅಡುಗೆ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಪಾತ್ರೆ ತೊಳೆದು ಆರಾಮಾಗಿ ರೆಸ್ಟ್ ಮಾಡ್ತೀನಿ.
ಇಲ್ಲಿ ಇವತ್ತು ಪಾತ್ರೆ ನಾನೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಅಮ್ಮ ಆದರೆ ಬಕೆಟಲ್ಲಿ ನೀರು ಬಿಟ್ಕೊಂಡು ಬಿಟ್ಕೊಂಡು ವಾಶ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ನೀರು ಬಿಲ್ ಜಾಸ್ತಿ ಬರುತ್ತೆ ಅಂತ. ನನಗೆ ಅದೇನು ತೊಳೆಯೋದಕ್ಕೆ ಬರೋದಿಲ್ಲ, ನೀಟಾಗೂ ಸಹಿತ ತೊಳೆಯೋದಕ್ಕೆ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ನಾನು ನೆಲ್ಲಿಲೇ ಹಿಡ್ಕೊಂಡು ಪಾತ್ರೆ ವಾಶ್ ಮಾಡೋಣ ಅಂತ ಪಾತ್ರೆ ಬೇಗ ಬೇಗ ವಾಶ್ ಮಾಡ್ತೀನಿ. ಬಕೆಟಲ್ಲಾದರೆ ತೊಳೆಯೋದಕ್ಕೆ 1 ಗಂಟೆ ಆಗಿಬಿಡುತ್ತೆ ನಂದು. ಅದಕ್ಕೆ ಬೇಗ ಬೇಗ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ನಂದಂತೂ ನೈಟಿಗಂತೂ ಅಡುಗೆ ಎಲ್ಲ ಸದ್ಯ ಅಮ್ಮನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಡುಗೆ ಮಾಡೋದು ಅಂದರೆ ಸಖತ್ತು ಬೇಜಾರಾಗುತ್ತೆ, ಒಂದೊಂದು ಟೈಮ್ ಬೇಜಾರಾಗುತ್ತೆ. ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ, ಎಲ್ರಿಗೂ ಅಡುಗೆ ಮಾಡಿ ಬಡಿಸೋದು ಅಂದರೆ. ಆದರೆ ಇವತ್ತು ಸ್ವಲ್ಪ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ, ದಿನಾ ಏನು ಅಡುಗೆ ಮಾಡೋದು ಮಾಡೋದು ಅಂತ ಅದಕ್ಕೆ ಬೇಜಾರಾಗಿಬಿಟ್ಟಿದೆ. ಸಾಗರ್ ಬಂದು ನೋಡ್ಕೊಂಡು ಹೋಗ್ತಾನೆ, ಒಮ್ಮೆ ಅಲ್ಲೇ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಸೈಲೆಂಟಾಗಿರಬೇಕು ಅಂತ. ಪಾಪ ಅವರು ಜಾಸ್ತಿ ಸೌಂಡ್ ಮಾಡೋದಿಲ್ಲ. ನಾನೇನಾದ್ರು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸೈಲೆಂಟಾಗಿ ಅವರೇ ಇದ್ಬಿಡ್ತಾರೆ, ಹೇಳೋ ಅವಶ್ಯಕತೆ ಇರೋದಿಲ್ಲ ಒಂದೊಂದು ಟೈಮು. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಗ್ತಾಯಿದೆ ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಇತ್ತು, ಮಧ್ಯಾಹ್ನ ಊಟ ಮಾಡಿದ್ವಿ ಅಲ್ವಾ, ಮಧ್ಯಾಹ್ನ ಅಂತೂ ಭರ್ಜರಿಯಾಗಿ ಊಟ ಮಾಡಿ ಮಲ್ಕೊಂಡು ಇವಾಗ ಎದ್ದು ಸ್ವಲ್ಪ ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಸಂಜೆಗೆ ಸ್ವಲ್ಪ ಮಳೆ ಬರೋ ಥರ ಆಗ್ತಾಯಿದೆ. ಎಲ್ಲಿ ನಮ್ಮ ಮನೆ ಹತ್ರ ಅಂತೂ ಕರೆಂಟ್ ಹೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದಕ್ಕೆ ಸ್ವಲ್ಪ ಮೊಬೈಲ್ ಬೇರೆ ಚಾರ್ಜರ್ ಇಲ್ಲಲ್ವ, ಚಾರ್ಜರ್ ಬೇರೆ ಹಾಕೋಬೇಕು ಅಂತ ಬೇಗ ಬೇಗನೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಮಾವಿನ ಹಣ್ಣು ನನ್ನ ತಮ್ಮ ತೊಗೊಂಬಂದಿದ್ದ, ಅವ್ರ ಫ್ರೆಂಡು ಇದು ಹಣ್ಣಿನ ಅಂಗಡಿ ಇದೆ, ತೊಗೊಂಬಂದಿದ್ದ. ಚೆನ್ನಾಗಿದೆ ಮಾವಿನ ಹಣ್ಣು ಮಾತ್ರ. ಜಾಸ್ತಿ ಏನು ತಿನ್ನೋಂಗಿಲ್ಲ ನಾನು, ಜಾಸ್ತಿ ತಿಂದ್ಬಿಟ್ರೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲೂ ಮಾವಿನ ಹಣ್ಣು ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ. ಒಬ್ಬರು ಮಾವಿನ ಹಣ್ಣು ಅಂದರೆ ತುಂಬ ಆಸೆ ಬಿಟ್ಬಿಟ್ಟು ಜಾಸ್ತಿ ತಿಂತಾರೆ, ಹೊಟ್ಟೆ ನೋವು ಸಖತ್ತಾಗಿ ಬರುತ್ತೆ. ಅದಕ್ಕೆ ನಾನೇನು ತಿನ್ನೋದಕ್ಕೆ ಹೋಗೋದಿಲ್ಲ. ಅಷ್ಟೊಂದು ತಿಂದರೂ ಏನೂ ಒಳ್ಳೇದಲ್ಲ ಮಾವಿನ ಹಣ್ಣು, ತಿನ್ನಬೇಕು ಒಳ್ಳೇದೇ, ಅದು ಜಾಸ್ತಿ ತಿನ್ನಬಾರ್ದು. ಹೆವಿ ತಿಂದಷ್ಟು ಯಾವುದೇ ಆಗಲಿ ಹೆವಿ ತಿಂದಷ್ಟು ಒಳ್ಳೇದಲ್ಲ ಅಲ್ವಾ. ನೋಡಿ ಎಷ್ಟು ದಪ್ಪ ಇದೆ ಅಂತ, ಸೂಪರಾಗಿದೆ ಮಾತ್ರ ಹಣ್ಣು. ಯಶು ನೋಡಿಬಿಟ್ರೆ ನೋಡಿ ಕರಿತೀನಿ ಯಶುನ. ಯಶು ಬಾಯ್ಲಿ. ಎಲ್ಲ ಒಂದು 4 ತೊಗೊಂಬಂದಿದ್ದಾನೆ. ಇವಾಗ ಕಟ್ ಮಾಡ್ತೀನಿ ನೋಡೋಣ. ಇದನ್ನು ಕಟ್ ಮಾಡ್ತೀನಿ, ಇದನ್ನು ರಾತ್ರಿ ಎಲ್ರಿಗೂ ಸಹಿತ ಊಟ ಆದಮೇಲೆ ಕಟ್ ಮಾಡ್ತೀನಿ. ಇವೆರಡು ಕಟ್ ಮಾಡ್ತೀನಿ ನೋಡೋಣ.
ವಿಶು ಏನಿದು ನಗ್ತಾಳೆ, ಇತ್ಲಕ್ ತಿರ್ಗು. ಏನಿದಮ್ಮ ಮ್ಯಾಂಗೋ? ಏ ಮಾಡು, ಏ ಮಾಡು, ಏ ನೀಟಾಗಿ ಮಾಡು, ಏ ಮಾಡು. ಏ ತಿಂತೀಯಾ? ಚೆನ್ನಾಗಿದೆಯಾ? ಸ್ವೀಟಾಗಿರುತ್ತಾ? ಏನಿದು?
ಮ್ಯಾಂಗೋ.
ಮ್ಯಾಂಗೋ. ರಾಷ್ಟ್ರೀಯ ಹಣ್ಣು ಯಾವುದಮ್ಮ? ರಾಷ್ಟ್ರೀಯ ಹಣ್ಣು ಯಾವುದಮ್ಮ?
ಮಾವಿನ. ಇದ.
ಹಾಂ, ಮಾವಿನ ಹಣ್ಣು.
ಮಾವಿನ.
ಅಲ್ಲಿ ಹೇಳು, ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು ಅನ್ನು. ಮಾವಿನ ಹಣ್ಣು.
ಮಾವಿನ.
ಹಾಂ ಸರಿ ಬಾ. ಅವಳಿಗಂತೂ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಯಶಿಗೆ ಕಟ್ ಮಾಡಿಕೊಡ್ಲಾ? ಎಷ್ಟು ಪೀಸ್ ತಿಂತೀಯ ಹೇಳು?
ಒಂದು.
ಒಂದು ತಿಂತೀಯಾ? ಒಂದೇ ಸಾಕಂಗಾರೆ, ಎಕ್ಸ್ಟ್ರಾ ಕೊಡಲ್ಲ ನಿನಗೆ, ಆಯಿತಾ? ಹ್ಞೂ ಸರಿ ಆಯಿತು, ಕುತ್ಕೋ. ಕಟ್ ಮಾಡಲಾ? ಹ್ಞೂ ಸರಿ. ಹ್ಞೂ ಕಟ್ ಮಾಡಿಕೊಡ್ಲಾ? ಓಕೆನಾ? ಓಕೆನಾ? ಹ್ಞೂ ನೀಟಾಗಿ ಕುತ್ಕೋ, ನೀನು ಬೀಳ್ತೀಯಮ್ಮ. ಸಿಪ್ಪೆ ತಿನ್ಬೇಡ ಆಯಿತಾ? ಇದಕ್ಕೆ ಪೌಡ್ರ್ ಹಾಕಿದ್ದಾರೆ, ಹಂಗೆ ಹಣ್ಣು ಮಾತ್ರ ಚಿಪ್ಪು. ವಾವನ್ ವಾವ್. ಹ್ಞೂ ತಗೋ ಸಗ ಸಗ. ಚೆನ್ನಾಯ್ತಾ? ಸೂಪರ್ ಅಲ್ಲ? ಸ್ವೀಟ್ ಐತೆ, ಪರವಾಗಿಲ್ಲ, ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸನೂ ಸಹಿತ ಆಯಿತು. ಇನ್ನೇನು ಇಲ್ಲ, ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಜಾಸ್ತಿ ವಿಡಿಯೋ ಲೆಂತ್ ವಿಡಿಯೋ ಮಾಡಿಬಿಟ್ರೆ ನೀವು ಸಹಿತ ನಿಮಗೂ ಬೋರ್ ಆಗುತ್ತೆ ಅಲ್ವಾ? ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊತಾ ಬರ್ತಾ ಇದ್ದೀನಿ. ನನ್ನ ಕೈಲಿ ಈಗಲೂ ಸಹಿತ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಲ್ಲ, ಜಾಸ್ತಿ ಸ್ಟ್ರೆಸ್ ತೊಗೊಂಡು ಮಾಡಬಾರ್ದು ಅಂತ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಆದಷ್ಟು ನಾನು ನನ್ನ ಖುಷಿಗೋಸ್ಕರ ನಾನು ಯೂಟ್ಯೂಬನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ವಿಡಿಯೋನ ಎಂಡ್ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇನ್ನೇನಿಲ್ಲ, ಇವಾಗ ಊಟ ಇನ್ನೂ ಆಗಿಲ್ಲ, ಊಟ ಮಾಡಿ ಮಲ್ಕೋಬೇಕು. ವಿಡಿಯೋ ಫಸ್ಟ್ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಮತ್ತು ಫ್ರೆಂಡ್ಸ್, ಇವತ್ತು ಸ್ವಲ್ಪ ಸ್ವಲ್ಪ ಬೇಜಾರಾಗ್ತಾಯಿದೆ. ಒಂದು 2 ದಿನದಿಂದ ಬೇಜಾರಾಗ್ತಾಯಿದೆ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಇಲ್ಲ, ಈ ಟೈಮಲ್ಲೇ ನನ್ನ ಹಸ್ಬೆಂಡ್ ಇಲ್ಲ ಅಂದರೆ ಸಖತ್ತು ಬೇಜಾರಾಗುತ್ತೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಿರೋದಿಲ್ಲ ಅಲ್ವಾ ಫ್ರೆಂಡ್ಸ್. ಅವರು ಸಹಿತ ಊರಿಗೆ ಹೋಗೋ ಪರಿಸ್ಥಿತಿ ಬರಬೇಕಾಯಿತು. ಊರಿಗೆ ಹೋಗಿದ್ದಾರೆ, ಒಬ್ಬನೇ ಮಗ ಅಲ್ವಾ, ಅಲ್ಲಿ ಇಲ್ಲಿ ಎರಡು ಕಡೆಯೂ ಸಹಿತ ನೋಡ್ಕೊತಿರ್ಬೇಕಾಗುತ್ತೆ. ನನಗಂತೂ ಸಖತ್ತು ಬೇಜಾರಾಯಿತು. ಫಸ್ಟೇ ಹೋಗ್ಬೇಕಾದ್ರಂತೂ ನಾನಂತೂ ಸಖತ್ತು ಬೇಜಾರು ಮಾಡ್ಕೊಂಡಿದ್ದೀನಿ. ಫೋನು ಸಹಿತ ಜಾಸ್ತಿ ಮಾಡೋದಿಲ್ಲ, ಅವರೇ ಜಾಸ್ತಿ ಗೊತ್ತಾಗಿದೆ ಇವಳಿಗೆ ಬೇಜಾರಾಗಿದೆ ಅಂತ ಅವರೇ ಜಾಸ್ತಿ ಫೋನ್ ಮಾಡ್ತಾ ಇರ್ತಾರೆ. ಊಟ ಮಾಡ್ದೆ ಏನು, ನಾನು ಬರ್ತೀನಿ ಟೆನ್ಷನ್ ತಗೋಬೇಡ ಅಂತ ಹೇಳ್ತಾ ಇರ್ತಾರೆ. ಅವ್ರು ಇಲ್ಲಾಂದರೆ ನನಗೆ ಸಖತ್ತು ಬೇಜಾರಾಗುತ್ತೆ. ಮುಂಚೆಯಿಂದಲೂ ಅಷ್ಟೇ ಜಾಸ್ತಿ ಬಿಟ್ಟಿರೋದಿಲ್ಲ ನಾನು. ಇವಾಗಲೂ ಸ್ವಲ್ಪ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಬೇಜಾರಾಗೋದು ಒಂದು ಕಡೆ ಇರಲಿ ಫ್ರೆಂಡ್ಸ್. ಈಗ 9 ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, ಯಾವ ಟೈಮಲ್ಲಿ ಹೇಗೆ ಏನು ಅಂತ ಗೊತ್ತಾಗೋದಿಲ್ಲ. ಅದು ಬೇರೆ ಮನೇಲಿರೋ ಹೆಣ್ಮಕ್ಳು, ಅಮ್ಮ, ನಾನು, ಮಕ್ಕಳು ಅಷ್ಟೇ ಜನ, ನನ್ನ ತಮ್ಮ ಇರೋದ್ರಿಂದ ಅಷ್ಟೇ ಜನ ಇರೋದ್ರಿಂದ ಯಾವ ಟೈಮಲ್ಲಿ ಏನಾಗ್ಬಿಡುತ್ತೋ ಅಂತ ಒಂಥರ ಕೈಕಾಲೇ ಆಡ್ದಂಗೆ ಇದಾಗ್ಬಿಡುತ್ತೆ. ನಮ್ಮ ಅಮ್ಮನೂ ಸಹಿತ ಮೊದಲೇ ತುಂಬ ಟೆನ್ಷನ್ ಪಾರ್ಟಿ ಅಂತಲೇ ಹೇಳ್ಬೋದು. ಅದಕ್ಕೆ ಬೇಗ ಬಾ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ಬಂದ್ರೇ ಒಳ್ಳೆಯದು. ಇನ್ನೇನು ಬರ್ತಾರೆ, ಒಂದು ನಾಳೆ ನಾಡ್ದ್ರೊಳಗಡೆ ಬರ್ತಾರೆ. 2 ಡೇಸ್ ಆಯಿತು ಹೋಗಿ ಅವರು, ನಾಳೆ ನಾಡ್ದ್ರೊಳಗಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಈ ಟೈಮಲ್ಲೇ ಊರಿಗೆ ಜಾಸ್ತಿ ಹೋಗೋ ಪರಿಸ್ಥಿತಿ ಬರ್ತಾಯಿದೆ. ಮುಂಚೆ ಆಗಿದ್ರೆ ಒಂದು 3 ತಿಂಗಳು 4 ತಿಂಗಳು ಒಂದ್ಸರಿ ಹೋಗ್ತಾಯಿದ್ರು, ಇವಾಗ ಆಗಲ್ಲ. ಇವಾಗ ಅದೇ ಪರಿಸ್ಥಿತಿ ಬಂದಿದೆ, ಹೋಗಲೇಬೇಕು. ಒಬ್ಬನೇ ಮಗ ಅಲ್ಲಿ, ಜಮೀನು ವಿಷಯ ಆಗಲಿ ಎಂತಕ್ಕಾರಾಗಲಿ ಹೋಗಲೇಬೇಕಾಗುತ್ತೆ ಅಲ್ವಾ. ಅದಕ್ಕೆ ಸಹಿತ ಒಬ್ಬನೇ ಮಗ ಇರೋದ್ರಿಂದ ಹೋಗಿ ಬರಬೇಕಾಗುತ್ತೆ. ಎಲ್ಲನೂ ಸಹಿತ ಹೇಳಿದ್ದಾನೆ, ಅವ್ರ ಫ್ರೆಂಡ್ಸಿಗೆ ಎಲ್ಲರಿಗೂ ಸಹಿತ ಫೋನ್ ಮಾಡಿ ತಿಳಿಸಿದ್ದಾನೆ. ಏನಾದ್ರು ಇದಾದರೆ ಕಾಲ್ ಮಾಡ್ತೀನಿ, ನಮ್ಮ ವೈಫಿಗೆ ಏನಾದ್ರು ಇದಾದರೆ ಕಾಲ್ ಮಾಡ್ತೀನಿ ಅಂತ ಎಲ್ಲ ಸೇಫ್ಟಿ ಮಾಡಿದ್ದಾನೆ. ಆದರೂ ಏನೋ ಅವನಿಲ್ಲ ಅಂತಂದರೆ ಬೇಜಾರಲ್ವ ಈ ಟೈಮಲ್ಲೇ. ಏನೋ ಒಂಥರ ಹಸ್ಬೆಂಡ್ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಖುಷಿಯಾಗಿರ್ಬೋದು ಅಂತ. ಜಾಸ್ತಿ ಫೋರ್ಸ್ ಮಾಡಿಬಿಟ್ರೆ ಅಲ್ಲೂ ಸಹಿತ ನೋಡ್ಕೋಬೇಕು ಅಲ್ವಾ, ಅವ್ರ ಅಪ್ಪ ಅಮ್ಮ ಇದ್ದರೆ ಅಲ್ಲೂ ಸಹಿತ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಜಾಸ್ತಿ ಏನು ಫೋರ್ಸ್ ಮಾಡೋದಿಲ್ಲ. ಆದರೆ ಈ ಟೈಮಲ್ಲಿ ಇರಬೇಕಾಗಿತ್ತು ಅಂತ ನನಗೆ ಒಂಚೂರು ಮನಸ್ಸಿಗೆ ಬೇಜಾರು ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಲೈಫು ಹೇಗಿರುತ್ತೋ ಹಾಗೆ ನಾವು ನಡ್ಕೊಂಡು ಹೋಗಬೇಕಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ಇತ್ತೀಚೆಗೆ ಸಿಂಪಲ್ ಸಿಂಪಲ್ ವಿಡಿಯೋನ ಮಾಡ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರಲ್ಲ, ಲೈಕೇ ಮಾಡೋದಿಲ್ಲ. ಪ್ಲೀಸ್ ಸ್ವಲ್ಪನಾದರೂ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜಾಸ್ತಿ ಕೇಳೋದಕ್ಕೇನು ಹೋಗೋದಿಲ್ಲ, ಎಷ್ಟೋ ದಿನ ಕೇಳ್ತಾ ಬರ್ತಾ ಇದ್ದೀನಿ, ಅದಕ್ಕೆ ಜಾಸ್ತಿ ಏನು ಕೇಳೋದಕ್ಕೆ ಹೋಗೋದಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್ ಫ್ರೆಂಡ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.